ಇನ್ನು ಕನ್ನಡ ಬಿಗ್ ಬಾಸ್ನಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಅತಿ ದೊಡ್ಡ ಸ್ಪರ್ಧಿ ಇದೀಗ ವಿಧಿವಶರಾಗಿರುವಂಥದ್ದು. ಇನ್ನು ಕನ್ನಡ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದಂಥವ್ರು. ಇನ್ನು ಇತ್ತೀಚೆಗೆ ತಾನೇ ಬಿಗ್ ಬಾಸ್ ಕೂಡ ಈಗ ಮುಗಿದು ಈಗ ಗಿಲ್ಲಿ ನಟ ವಿನ್ನಾಗಿ ಬಂದಿದ್ದಾಯಿತು. ಇನ್ನು ವಿನ್ನಾಗಿ ಬಂದ ಮೇಲೂ ಕೂಡ ಮುಗಿಲಿಲ್ಲ ಅಶ್ವಿನಿ ಅವರ ವಾಗ್ದಾಳಿ ಅಂತ ಹೇಳ್ಬೋದು. ಹೌದು, ನಾನು ಗೆಲ್ಲಬೇಕಿತ್ತು, ಅವನು ಹೆಂಗೆ ಗೆದ್ಬಿಟ್ಟು ಅವನು ಹೆಂಗೆ ಗೆದ್ಬಿಟ್ಟು ಅಂತ ಬರೀ ಪ್ರಶ್ನೆ ಮಾಡ್ಕೊಂಡೇ ಬಂದಿದ್ದಾಯಿತು ಜೀವನ ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಸೀಸನ್ ಏಳರಲ್ಲಿ ಭಾಗವಹಿಸಿದಂಥ ಜೈಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹುಚ್ಚ ವೆಂಕಟ್ ಅವರೆಲ್ಲ ಭಾಗವಹಿಸಿದಂಥ ಸೀಸನ್ನಲ್ಲಿ ಅವರು ಕೂಡ ಇದ್ದರು. ಇನ್ನು ಅತಿ ಹೆಚ್ಚಾಗಿ ಅಲ್ಲೇ ಇದ್ದಂಥ ಸುನಾಮಿ ಕಿಟ್ಟಿ ಜೊತೆ ಅತಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದರು. ಇನ್ನು ಅದ್ಭುತವಾದಂಥ ನಟಿ ಉಪ್ಪು ಹುಳಿ ಖಾರ ಸಿನಿಮಾದಲ್ಲಿ ಕೂಡ ಅವಕಾಶ ಸಿಕ್ತು. ಕೊರೋನಾ ಆದ ನಂತರ ಅವ್ರಿಗೆ ಯಾವ ಸಿನಿಮಾಗಳು ಅವಕಾಶ ಸಿಗ್ತಿಲ್ಲ. ಇದರ ನಂತರ ಮನೇಲಿ ಆಸ್ತಿ ಕಲಾದಿಂದ ಅನಾಥಾಶ್ರಮಕ್ಕೆ ಕೂಡ ಸೇರಿಕೊಂಡಿದ್ದರು. ಒಮ್ಮೆ ಆತ್ಮಹತ್ಯೆ ಕೂಡ ಪ್ರಯತ್ನ ಪಟ್ಟಿದ್ದರು. ಆ ಸಂದರ್ಭದಲ್ಲಿ ಫೇಸ್ಬುಕ್, ವಾಟ್ಸಪ್ ಹಾಕಿದ ಸಂದರ್ಭದಲ್ಲಿ ಸ್ನೇಹಿತರು ಉಳಿಸಿದರು. ಇದಾದ ಮೂರು ತಿಂಗಳಲ್ಲೇ ಮತ್ತೆ ಅವರು ಆತ್ಮಹತ್ಯೆಗೆ ಯತ್ನಿಸಿದರು. ಆ ಸಂದರ್ಭದಲ್ಲಿ ಯಾರನ್ನು ಉಳಿಸಲು ಸಾಧ್ಯವಾಗಿಲ್ಲ. ಯಾಕೆಂದರೆ ಮಧ್ಯರಾತ್ರಿಯಲ್ಲೂ ಇದ್ದಂಥ ರೂಮಲ್ಲಿ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಜೈಶಿ ಅವರು ಕೊನೆ ಸೆಳೆದಿದ್ದರು. ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದರು. ಆಸ್ತಿ ಕಾಲದಿಂದ ಮನನೊಂದಿದ್ರು ಮತ್ತು ಸಾಕಷ್ಟು ಸಾಲಗಳಿಂದ ಮನನೊಂದಿದ್ರು. ಅವಕಾಶಗಳ ಕೊರತೆ ಉಂಟಾಗಿ ತುಂಬಾ ನೊಂದು ಹೋಗಿದ್ದರು. ಇದೇ ಕಾರಣಕ್ಕಾಗಿ ಆತ್ಮಹತ್ಯೆಗೆ ಶರಣ.